ಸ್ಟಾರ್ಟ್ ನನ್ನ ಹೆಸರು ಪೆತ್ಪಲ್ಲಿ ಈರಪ್ಪ ಅಂತ ನಾನು ಆರ್ ಪಿ ತ ಅಧ್ಯಕ್ಷರು ಮತ್ತು ಆರ್ ಪಿ ಎಸ್ ಎಸ್ಸಿನಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರು ಆಗಿರ್ತೇವೆ ಆದರೆ ಇಲ್ಲಿನ ಸಮಸ್ಯೆ ಏನಿದೆ ಅಂತ ಹೇಳಿದರೆ ತಾಲೂಕು ಆಫೀಸ್ ಹತ್ರ ಕೊಬ್ಲಿಕ್ಕಿಗೆ ಟಾಯ್ಲೆಟ್ಸು ಸುಮಾರು ದಿನಗಳಾಗಿದೆ ಕಟ್ಟಿ ಇದುವರೆಗೂ ಅದು ಓಪನ್ ಮಾಡಲಿಲ್ಲ ಮೊನ್ನೆ ಶಾಸಕರು ಬಂದಾಗ ಶಾಸಕರು ಮತ್ತು ತಹಸೀಲ್ದಾರು ಎಲ್ಲ ಇದ್ದು ಅವ್ರ ಮಧ್ಯೆ ನಾವು ಹೇಳಿದ್ವಿ ಹೇಳಿದ್ರೂ ತಹಸೀಲ್ದಾರ್ ಹಿಂದೆ ಚೀಫ್ ಆಫೀಸರ್ಗೆ ಫೋನ್ ಮಾಡಿ ಸುಮಾರು ನೀವು ಈ ಕೆಲಸವನ್ನ ನೀವು ಅತಿ ಜರೂರಾಗಿ ಮುಗಿಸ್ಬೇಕು ಅಂತೇಳಿ ಹೇಳಿದ್ರು ಆದರೆ ಇದುವರೆಗೂ ಹದಿನೈದು ದಿವಸ ಆಯಿತು ಹದಿನೈದು ದಿವಸದಿಂದಲೂ ಇದುವರೆಗೂ ಏನೂ ಇಲ್ಲ ಅದೇ ತಾಲೂಕಲ್ಲಿ ಕೆಲಸಕ್ಕೆ ಬರ್ದಿರ್ತಕ್ಕಂಥ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾರೆ ತಹಸೀಲ್ದಾರ್ ಈ ಇವೆಲ್ಲ ಅನಾವಶ್ಯಕವಾಗಿರ್ತಕ್ಕಂಥ ಕೆಲಸಗಳು ಮತ್ತು ಆತ್ಮಿಗೆ ಮಾತ್ರ ಟಾಯ್ಲೆಟ್ ಇದೆ ಸರ್ಕಾರದಲ್ಲಿ ಅವ್ರಿಗಿರ್ತಕ್ಕಂಥ ಯಾರಿಗೆ ಅವರು ಸ್ಟಾಫ್ನವ್ರಿಗೆ ಟಾಯ್ಲೆಟ್ಗಳಿದೆ ಅವರು ಬೀಗ ಹಾಕೊಂಡು ಬೀಗ ಬೀಗ್ ಕೈಗಳೆಲ್ಲ ಇಟ್ಕೊಂಡಿರ್ತಾರೆ ಅದೇ ಸಾರ್ವಜನಿಕರ ಸಾರ್ವಜನಿಕರಿಗೆ ಇವರೇನು ಸ್ಪಂದಿಸ್ತಾ ಇದ್ದಾರೆ ಯಾವುದೇ ವಿಚಾರಗಳಿದ್ರೂ ಸಾರ್ವಜನಿಕರ ಮಧ್ಯೆ ಇವರು ಸ್ಪಂದಿಸಲ್ಲ ಈ ತಹಸೀಲ್ದಾರ್ ಮಾಡ್ತಕ್ಕಂಥ ಲಾಯಕ್ ಇಲ್ಲದ ಕೆಲಸಗಳೆಲ್ಲ ಮಾಡ್ತಾಯಿದ್ದಾರೆ ಆದ್ದರಿಂದ ನಮಗೆ ತುಂಬ ಇಲ್ಲಿ ಸಾರ್ವಜನಿಕರು ಮತ್ತು ಅದರಲ್ಲಿ ಬೇರೆ ವಿಶೇಷವಾಗಿ ಮಹಿಳೆಯರು ವೃದ್ಧರು ಬರ್ತಾರೆ ಇಲ್ಲಿ ಎಲ್ಲಿ ಹೋಗಬೇಕು ಎಲ್ಲಿ ಪಾಸ್ ಹೋಗ್ಬೇಕು ಎಲ್ಲಿ ಟಾಯ್ಲೆಟ್ಗೆ ಹೋಗ್ಬೇಕು ಏನು ಅಂತಕ್ಕಂಥದ್ದನ್ನು ಆ ಒಂದು ವಿಚಾರನ ತಹಸೀಲ್ದಾರ್ ಇದುವರೆಗೂ ಗಮನಕ್ಕೆ ತಗೊಂಡಿಲ್ಲ ತಹಸೀಲ್ದಾರ್ಗೆ ಕೇಳಿದ್ರೆ ಇದು ನನಗೆ ಗೊತ್ತಿಲ್ಲ ನನಗೆ ಈ ಸಮ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಹೇಳ್ತಾರೆ ತಾಲೂಕು ದಂಡಾಧಿಕಾರ ಆಗಿಟ್ಕೊಂಡು ಆ ರೀತಿ ಒಂದು ಮಾತನಾಡ್ತಕ್ಕಂಥದ್ದು ಆ ರೀತಿ ಉತ್ತರ ಕೊಡ್ತಾ ಅದು ಆತನ ಒಂದು ಪದವಿಗೆ ಸಮುದಾಯಿಸವಾದಂಥ ವಿಚಾರವಲ್ಲ ಅಂತೇಳಿ ನಾವು ಆತನನ್ನು ಖಂಡಿಸ್ತಾ ಇದ್ದೀವಿ ದಯವಿಟ್ಟು ನಮಗೆ ಆ ಪಬ್ಲಿಕ್ ಆ ಜನಾಂಗಕ್ಕೆ ಎಲ್ಲ ಈ ಸಾರ್ವಜನಿಕರಿಗೂ ಟಾಯ್ಲೆಟ್ಗಳು ಅನುಕೂಲ ಅಂತ ಹೇಳಿಬಿಟ್ಟು ನಾವು ನಿಮ್ಮ ಚಾನಲ್ಗೆ ನಾವು ಶುದ್ಧ ನಾವು ಮನು ನೊಂದು ನಿಮಗೆ ಆ ವಿಚಾರವನ್ನು ಮುಟ್ಟಿಸ್ತಾ ಇದ್ದೀವಿ